ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಬೆಂಗಳೂರು ನಗರದ ಭಾರತ್ ಜೋಡೋ ಕಾರ್ಯಾಲಯದಲ್ಲಿ ಕರ್ನಾಟಕ ಕಾಂಗ್ರೆಸ್ ಪ್ರದೇಶ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗ ರಾಜ್ಯಾಧ್ಯಕ್ಷರಾದ ಕೆ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದ ಪೂರ್ವಭಾವಿ ಸಭೆ. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ವಿಶೇಷವಾಗಿ ಎ ವಸಂತ್ ಕುಮಾರ್ ಕಾರ್ಯಾಧ್ಯಕ್ಷರು ಇದ್ದರು. ಈ ಸಭೆಯಲ್ಲಿ ಸಮಾಜದ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ರೂಪರೇಷೆಗಳು ಸಿದ್ಧಪಡಿಸಲಾಯಿತು. ಈ ಸಂದರ್ಭದಲ್ಲಿ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು ಭಾಗಿಯಾದ. ಧನ್ಯವಾದ. ವೆಂಕಟೇಶ್ ಬೇಟೆಗಾರ, ಜಿಲ್ಲಾಧ್ಯಕ್ಷರು, ಯಾದಗಿರಿ. ಈ ಸಂದರ್ಭದಲ್ಲಿ ರಮೇಶ್ ದೊರೆ, ಸುರಪುರ ವೆಂಕಟೇಶ ಬೇಟೆಗಾರ್, ವೇಣುಗೋಪಾಲ್ ಜಾಲಹಳ್ಳಿ, ರತ್ನಾಕರ್ ಕೊಪ್ಪಳ್, ಮಂಜುಳಾ ನಾಯಕ್, ನಾಗುಲಕ್ಷ್ಮಿ ಚಿಕ್ಕಮಗಳೂರು, ಚಂದ್ರಪ್ಪ ಬೇಡರ್, ಲಿಂಗಯ್ಯ ನಾಯಕ್ ವಿಜಯನಗರ, ಮಂಜುನಾಥ್ ನಾಯಕ್ ಮುಂತಾದವರು ಇದ್ದರು.
ಇಡೀ ನಮ್ಮ ಎಸ್ ಟಿ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳಿಗೆ ವಂದಿಸುತ್ತಾ, ನಮ್ಮ ಎಸ್ ಟಿ ಸಂಘಟನೆ ಇಡೀ ರಾಜ್ಯದಾಗ ಆಗಬೇಕಾಗಿದೆ. ಇಡೀ ರಾಜ್ಯದಾಗ ಎಸ್ ಟಿ ಸಂಘಟನೆ ಆಗಬೇಕಾಗ್ಯದ. ಯಾರ್ಯಾರು ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರನ್ನ ಎಷ್ಟು ಜನ ಆಯ್ಕೆ ಮಾಡಿದಿರಿ, ಎಷ್ಟು ಜನ ಆಯ್ಕೆ?
ವೆಬ್ಸೈಟ್ಗೆ ಹಾಕೋಕ್ಕೆ ಅದೊಂದು ಉದ್ದೇಶ. ಮತ್ತು ಈಗ ನಿಮ್ಮನ್ನೆಲ್ಲ ದೂರದಿಂದ ಕರೆಸಿರೋ ಉದ್ದೇಶ ಏನಂದರೆ, ಇವತ್ತು ಏನು ನಾವು ಹದಿನಾಲ್ಕು ಶಾಸಕರಿದ್ದೀವಿ, ಮೂರು ಜನ ಲೋಕಸಭಾ ಸದಸ್ಯರಿದ್ದಾರೆ.
ಸೊ ಹಂಡ್ರೆಡಿಂದ ಒನ್ ಫಿಫ್ಟಿವರೆಗೂ ನಾವು ಕರ್ಕೊಂಬರ್ತೀವಿ. ಮತ್ತು ನಮ್ಮ ಕ್ಷೇತ್ರದಲ್ಲಿ ಯಾರು ಎಸ್ ಟಿ ಅವರು ಎಮ್ ಎಲ್ ಎ ಇರೋಲ್ಲ ಇಲ್ಲ. ಸೊ ಇವಾಗ ಮಿನಿಸ್ಟರ್ ಅಂದರೆ ಸುರೇಶ್ ಅವರು ಇದ್ದಾರೆ, ಬೈರತಿ ಸುರೇಶ್ ಇದ್ದಾರೆ. ಅವ್ರ ಇನ್ಫಾರ್ಮೇಷನ್ ತಗೊಂಡು ನಿಜವಾಗ್ಲೂ ಅವರು ಬಸ್ ಮಾಡಿಕೊಡ್ತಾರೆ ನಮ್ಮ ಪ್ರಕಾರ.